ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ಬೇಗ ಎದ್ದು ಕೆಲಸಕ್ಕಿಳಿದಿದ್ದಳು ಪೂರ್ಣ. ಶರ್ಮಾ ಇಂಡಸ್ಟ್ರಿಯ ಆಫರ್ ಅವಳಿಗೆ ಸಿಕ್ಕಿದ್ದು ಮನೆಯ ಎಲ್ಲರಿಗೂ ಖುಷಿಯೇ. ಲಕ್ಷ್ಮಜ್ಜಿಗಂತೂ ತಲೆಯ ಮೇಲೆ ಎರಡು ಕೊಂಬು ಬಂದಂತಿತ್ತು. ಪರೋಕ್ಷವಾಗಿ ನಾನೇ ಕಾರಣ ನಿನಗೆ ಆ ಆರ್ಡರ್ ಸಿಗೋದಕ್ಕೆ ಎಂದು ಪೂರ್ಣಳಿಗೆ ನೂರು ಬಾರಿ ಹೇಳಿದ್ದರು ಆಗಲೇ. ಇನ್ನು ಆ ದಿನ ಬೆಳಗ್ಗೆ ಬಂದ ಲಾಭದಿಂದ ಮಾಡುವ ಕೆಲಸಗಳ ಪಟ್ಟಿಯನ್ನೇ ಮಾಡಿದ್ದರು ಅಜ್ಜಿ. ನೋಡು, ಮೊದಲು ಬಚ್ಚಲ ಮನೇನ ಸರಿ ಮಾಡಿಸೋಣ. ಆಗಾಗ ಕಾಲು ಜಾರುತ್ತೆ, ಮತ್ತೆ ನೀರು ಬೇರೆ ತೊಟ್ಟಿಕ್ಕುತ್ತೆ ಆ ನಳದಿಂದ. ಆಮೇಲೆ ಕೋಣೆಯಲ್ಲಿ ಒಂದು ಮಂಚ ಹಾಕ್ಸೋಣ ನನಗೆ. ಈ ಚಿಕ್ಕ ಟಿವಿ ಬಿಟ್ಟು ದೊಡ್ಡ ಟಿವಿ ಕೊಳ್ಳೋಣ. ಹೀಗೆ ಒಂದೇ ಎರಡೇ ಅವರ ಆಸೆಗಳು. ಅಷ್ಟೊಂದು ವ್ಯವಸ್ಥೆ ಇರುವ ಮನೆಯಲ್ಲ ಅವರದ್ದು. ಇದ್ದದ್ದು ಎರಡು ಪುಟ್ಟ ಕೋಣೆ, ಅಷ್ಟೇ ಚಿಕ್ಕ ಹಾಲ್, ಅದಕ್ಕಿಂತ ಚಿಕ್ಕ ಅಡುಗೆ ಮನೆ, ಹಿತ್ತಲಲ್ಲಿ ಬಾತ್ರೂಮ್. ಆಗಲೇ ರಿಪೇರಿ ಮಾಡಿಸುವಷ್ಟು ಹಳೆಯದಾಗಿತ್ತು. ಹಾಗಾಗಿ ಅಜ್ಜಿಗೆ ಮನೆಯ ಯೋಚನೆ. ಅತ್ತೆ, ಅವಳ ಕೈಗೆ ಇನ್ನೂ ಹಣನೇ ಬಂದಿಲ್ಲ, ಆಗಲೇ ನೀವು ಅವಳಿಗೆ ಖರ್ಚು ಮಾಡೋ ಪಟ್ಟಿ ಕೊಡ್ತಿದ್ದೀರಲ್ಲ ಎಂದರು ವರುಣ. ಅಮ್ಮ, ಮೊದಲು ಹಣನ ಸ್ವಲ್ಪ ಕೂಡಿಡೋಣ, ಅವಳ ಮದುವೆಗೆ ಬೇಕು ಎಂದರು ಗಿರಿಧರ್ ಅಲ್ಲಿಗೆ ಬಂದು. ಯಾರ ಮದುವೆ ಅಪ್ಪ ಎನ್ನುತ್ತಾ ಬಂದಳು ಪೂರ್ಣ ತಯಾರಾಗಿ ಅವರಿದ್ದಲ್ಲಿ. ವರುಣ ಅಡುಗೆ ಮನೆಗೆ ನಡೆದರು ಅವಳಿಗೆ ತಿಂಡಿ ತರಲು. ನಿನ್ನ ಮದುವೆಗೆ ಪೂರ್ಣಮ್ಮ ಎಂದರು ಅವಳ ತಲೆಯ ಮೇಲೆ ಕೈಯಿಟ್ಟು ಮುದ್ದಾಗಿ. ನನಗೆ ಈಗಲೇ ಮದುವೆ ಬೇಡ ಅಪ್ಪ ಎಂದಳು ಮುದ್ದಾಗಿ ಮುಖ ಕಿವುಚಿ. ಈಗಲೇ ಅಲ್ಲ ಪೂರ್ಣ, ನಿನ್ನ ಮದುವೆ ಮಾಡಬೇಕು ಅಂದಾಗ ಹಣ ಬೇಕಲ್ಲ, ಅದಕ್ಕೆ ಎಂದರು. ಅದ್ರ ಬಗ್ಗೆ ಈಗಲೇ ಯೋಚನೆ ಮಾಡಬೇಡಿ ಅಪ್ಪ. ಅಜ್ಜಿ ಹೇಳಿದ ಎಲ್ಲ ಕೆಲಸಕ್ಕೂ ಮೊದಲು ಜಗ್ಗುಗೆ ಫೋನ್ ಕೊಡಿಸ್ತೀನಿ, ಆಮೇಲೆ ಬೇರೆ ಯೋಚನೆ ಎನ್ನುತ್ತಾ ಅವಳು ಅಡುಗೆ ಮನೆಯ ಒಳ ನಡೆದಳು. ಪೂರ್ಣ, ಒಂದಿಬ್ಬರನ್ನ ಕೆಲಸಕ್ಕೆ ತಗೊಂಡ್ಬಿಡು, ನಮ್ಮಿಬ್ಬರಿಗೆ ಅಷ್ಟೊಂದು ಲಡ್ಡು ಕಟ್ಟೋದು ಆಗೋದಿಲ್ಲ ಎಂದರು ವರುಣ ಅವಳ ಕೈಗೆ ತಿಂಡಿಯ ತಟ್ಟೆ ಕೊಟ್ಟು. ಹಾಂ ಅಮ್ಮ, ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಎಂದವಳು ಅಡುಗೆ ಮನೆಯಲ್ಲಿ ಮಣೆ ಹಾಕಿಕೊಂಡು ಕುಳಿತಳು ಕೆಳಗೆ ತಿಂಡಿ ತಿನ್ನಲು. ತಿಂಡಿಯನ್ನು ಅವರವರ ಸಮಯಕ್ಕೆ ತಕ್ಕಂತೆ ತಿಂದು ಹೋದರೆ ರಾತ್ರಿ ಊಟ ಎಲ್ಲರೂ ಹಾಲ್ನಲ್ಲಿ ಒಟ್ಟಿಗೆ ಕುಳಿತು ಮಾಡುತ್ತಿದ್ದರು. ನಾನು ಇದೇನೆ ಕಣೆ ಪೂರ್ಣ, ನಾನು ಲಡ್ಡು ಕಟ್ತೀನಿ ಎಂದರು ಲಕ್ಷ್ಮಜ್ಜಿ ಹಾಲ್ನಲ್ಲಿಯೇ ಕುಳಿತು. ತಿನ್ನೋದಿಲ್ಲ ಅನ್ನೋದಾದರೆ ಬಾ ಎಂದಳು ತಕ್ಷಣ. ಹಾಂ ಹಾಂ ತಿನ್ನೋದಿಲ್ಲ ಎಂದಿತು ಅಜ್ಜಿ. ಅಪ್ಪ, ನಿಮಗೆ ಯಾರಾದರೂ ಗೊತ್ತಿದ್ರೆ ವಿಚಾರಿಸಿ ನೋಡಿ, ತಿಂಗಳ ಕೊನೆಯಲ್ಲಿ ಒಂದಿಬ್ಬರು ಹೆಣ್ಮಕ್ಳು ಲಡ್ಡು ಕಟ್ಟೋದಕ್ಕೆ ಬೇಕಾಗ್ತಾರೆ ಎಂದಳು ಗಿರಿಧರ್ ಅವರಿಗೆ. ಹಾಂ, ಕೇಳಿ ನೋಡ್ತೀನಿ ಎಂದರು ಗಿರಿಧರ್. ಇವತ್ತು ತುಂಬ ಕೆಲಸ ಇದೆ ಅಮ್ಮ, ಮಧ್ಯಾಹ್ನ ಊಟಕ್ಕೆ ಬರ್ತೀನೋ ಇಲ್ವೋ ಗೊತ್ತಿಲ್ಲ. ಸ್ಯಾಂಪಲ್ ಲಡ್ಡು ತರೋದಕ್ಕೆ ಹೇಳಿದ್ದಾರೆ. ಅದಕ್ಕಿಂತ ಮೊದಲು ಈ ಕೂಪನ್ ವ್ಯವಸ್ಥೆ ಮಾಡಿಸ್ಬೇಕು. ಮೊದಲು ಅದೇ ಕೆಲಸ ಮಾಡ್ತೀನಿ. ಪ್ರತಿ ತಿಂಗಳು ಎರಡು ಸಾವಿರ ಕೂಪನ್ ಪ್ರಿಂಟ್ ಬೇಕು ಅಂತ ಇವತ್ತೇ ಮಾತಾಡ್ಕೊಂಡು ಬರ್ತೀನಿ. ಹಾಗೆ ಬಾಕ್ಸ್ ಆರ್ಡರ್ ಕೊಡಬೇಕು, ಲಡ್ಡು ಮಾಡೋಕ್ಕೆ ಬೇಕಿರೋ ಸಂತೆ ತರಬೇಕು. ಅಬ್ಬಾ, ತುಂಬ ಕೆಲಸ ಇದೆ ಇವತ್ತು. ಅವಸರದಲ್ಲಿ ತಿಂಡಿ ತಿನ್ನುತ್ತಾ ಮಾತನಾಡುತ್ತಿದ್ದವಳು ನೆತ್ತಿಗೆ ತಾಗಿ ಕೆಮ್ಮಲು ಶುರು ಮಾಡಿದಳು. ತಕ್ಷಣ ಓಡಿ ಬಂದರು ಗಿರಿಧರ್. ವರುಣ ಅವರಿಗಿಂತ ಮೊದಲೇ ಅವಳ ಪಕ್ಕದಲ್ಲಿ ಕುಳಿತು ಅವಳಿಗೆ ನೀರು ಕುಡಿಸುತ್ತಾ ನೆತ್ತಿ ತಟ್ಟಿದರು. ಹುಷಾರು ಮಗಳೇ, ಆಮೇಲೆ ಮಾತಾಡುವಂತೆ, ಮೊದಲು ತಿನ್ನಬಾರ್ದಾ ಎಂದರು ಗಿರಿಧರ್.
ಅಷ್ಟೊಂದು ಅವಸರ ಅವಳಿಗೆ ಪ್ರೀತಿಯಿಂದ ಗದರಿದರು ವರುಣ. Sorry ಎಂದಳು ಮುಗುಳ್ನಗುತ್ತ. ಅವರು ಅವಳ ಮೇಲೆ ತೋರುವ ಪ್ರೀತಿಗೆ ಅವಳು ಎಂದಿಗೂ ಚಿರಋಣಿ. ನೀನು ಈ ಮನೆ ನಗು ಜೊತೆಗೆ ಸುಖ ಪೂರ್ಣ ಎಂದರು ಗಿರಿಧರ್ ಅವಳ ತಲೆ ನೇವರಿಸುತ್ತ. ಅಪ್ಪ, ನನ್ನ ಜೀವನ ನೀವೆಲ್ಲ ಅಪ್ಪ. ಈ ಪೂರ್ಣ ಇವತ್ತು ನಿಮ್ಮ ಜೊತೆ ಹೀಗಿದ್ದಾಳೆ ಅಂದರೆ ಅದಕ್ಕೆ ನೀವೇ ಕಾರಣ. ಇಲ್ದಿದ್ರೆ ಇವತ್ತು ನಾನು ಯಾವ ಅನಾಥಾಶ್ರ ಎನ್ನುತ್ತಿದ್ದವಳ ಬಾಯಿಗೆ ಚಟ್ಟನೆ ಸಣ್ಣ ಪೆಟ್ಟು ಕೊಟ್ಟರು ವರುಣ. ಅಮ್ಮ ಎಂದಳು ಬಾಯಿಯ ಮೇಲೆ ಕೈ ಇಟ್ಟು. ಇನ್ನೊಂದು ಸರಿ ಹಾಗೇನಾದರೂ ಅಂದರೆ ನೋಡು ಮತ್ತೆ ಗದರಿದರು ಅವಳನ್ನೇ ನೋಡುತ್ತಾ. ನಕ್ಕರು ಗಿರಿಧರ್. ನಿಧಾನವಾಗಿ ತಿಂಡಿ ತಿಂದು ಸಮಾಧಾನದಿಂದ ಹೋಗು ಅಂಗಡಿಗೆ. ಹೆಚ್ಚು ಟೆನ್ಷನ್ ತಗೋಬೇಡ, ಆರಾಮಾಗಿ ಮಾಡು, ಎಲ್ಲ ಕೆಲಸನೂ ಆಗುತ್ತೆ ಎಂದರು ಅಜ್ಜಿ ಕುಳಿತಲ್ಲಿಂದಲೇ. ಹಾಂ ಅಜ್ಜಿ, ನೀನು ಹೇಳಿದ ಮಾತನ್ನ ಪೂರ್ಣ ತಪ್ಪೋದಿಲ್ಲ ಛೇಡಿಸಿದಳು ನಗುತ್ತಾ. ಅವಳ ಮಾತಿಗೆ ಪಕ್ಕದಲ್ಲಿ ಕುಳಿತಿದ್ದ ಗಿರಿಧರ್ ಮತ್ತು ವರುಣ ಕೂಡ ನಕ್ಕರು. ಅಂತೂ ಅಮ್ಮನ ಮಾತಿನ ಹಾಗೆ ಪೂರ್ಣನ ಒಪ್ಪಿಸಿ ಚೆಕ್ ಕೊಟ್ಟು ಬಂದಿದೀಯಲ್ಲ, ಗುಡ್ ಎಂದ ಆಯುಷ್. ಭಾರ್ಗವ್ ಸ್ವಿಮ್ ಮಾಡುತ್ತಿದ್ದರೆ ಇವ ಕಾಲನ್ನು ನೀರಲ್ಲಿ ಜೋತು ಬಿಟ್ಟು ಕುಳಿತಿದ್ದ ಆ ಬೆಳಗ್ಗೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ. ಯಾರ ಮಾತನ್ನ ಮೀರಿದ್ರೂ ಅಮ್ಮನ ಮಾತನ್ನ ಮೀರೋದಿಲ್ವಲ್ಲ ಈ ಭಾರ್ಗವ್ ಎಂದ ಭಾರ್ಗವ್ ಈಜುತ್ತಲೇ. ಆದರೆ ಅದು ಎಲ್ಲದರಲ್ಲೂ ಅಲ್ಲ ಎಂದ ಆಯುಷ್ ಅವನನ್ನೇ ನೋಡುತ್ತಾ. ನೀನೊಬ್ಬನೇ ನೋಡು ನನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದು. ಆ ಶುಗರ್ಲೆಸ್ಗೆ ಇವತ್ತು ಸ್ಯಾಂಪಲ್ ಬಾಕ್ಸ್ ತರೋದಕ್ಕೆ ಹೇಳಿದ್ದೀನಿ, ಆಗ ಇದೆ ಅವಳಿಗೆ ಎಂದವ ಅವಳು ಸಾರಿ ಕೇಳುವಂತೆ ಮಾಡಲೇಬೇಕು ಎಂದುಕೊಂಡಿದ್ದ ಆಗಲೇ ಏನನ್ನೋ ಯೋಚಿಸಿ. ಅವರನ್ನ ಪ್ರತಿದಿನ ಭೇಟಿ ಆಗದೇ ಇದ್ದರೆ ದಿನ ಕಳೆಯೋದಿಲ್ವಾ ಅಣ್ಣ ನಿನಗೆ ಛೇಡಿಸಿದನವ. ಆ ಥರ ಏನಿಲ್ಲ, ಆ ವಿಷಯ ಬಿಡು, ಅಮ್ಮ ಮದುವೆ ಅಂತಿದ್ದಾರಲ್ಲ ಅದ್ರ ಬಗ್ಗೆ ಮಾತಾಡು ಎಂದವ ಅವನತ್ತ ಬಂದ ಈಜುತ್ತ. ಅದ್ರ ಬಗ್ಗೆ ಮಾತಾಡೋದಕ್ಕೇನಿದೆ? ಈಗ್ಯಾಕೆ ಇದ್ದಕ್ಕಿದ್ದಂತೆ ಮದುವೆ ಬಗ್ಗೆ ಮಾತಾಡಿದರು? ಕೇಳಿದ ಅವನ ಮುಂದೆ ಬಂದು ನಿಂತು. ಅವನ ಹಸಿಯಾದ ಕೂದಲಿನಿಂದ ನೀರು ಮುಖದ ಮೇಲಿಳಿಯಿತು. ನನಗೆ ಇದ್ದಕ್ಕಿದ್ದಂತೆ ಅಂತ ಏನೂ ಅನ್ನಿಸ್ಲಿಲ್ಲ. ಮೇ ಬಿ ನಮ್ಮಿಬ್ಬರಿಗೆ ಮದುವೆ ವಯಸ್ಸಾಗಿದೆ ಅಂತ ಹೇಳ್ತಿದ್ದಾರೇನೋ. ಅಷ್ಟೊಂದು ಅರ್ಜೆಂಟ್ ಇದೆಯಾ ನಿನಗೆ ಮದುವೆ ಆಗೋದಕ್ಕೆ? ಮೊದಲು ಮದುವೆ ಆಗೋದು ನನಗಲ್ಲ ನಿನಗೆ ಎಂದ ಆಯುಷ್. ಇಬ್ಬರೂ ಎದುರು ಬದುರಾಗಿದ್ದರು. ನಿನಗೆ ಅರ್ಜೆಂಟ್ ಇದ್ದರೆ ಹೇಳು, ಹೇಳ್ತೀನಿ ಅಮ್ಮನಿಗೆ ಮೊದಲು ನಿನಗೆ ಮದುವೆ ಮಾಡೋದಕ್ಕೆ. ಹುಡುಗಿನೂ ರೆಡಿ ಇದ್ದಾಳಾ ಹೇಗೆ? ಕೇಳುತ್ತಾ ಅವನ ಪಕ್ಕದಲ್ಲಿ ಹತ್ತಿ ಕುಳಿತನವ. ಕಾಡಿಸುತ್ತಿದ್ದನಷ್ಟೇ ಅವ ಅವನನ್ನು. ಆ ಥರ ಏನೂ ಇಲ್ಲ ಅಂತ ಹೇಳಿದ್ನಲ್ಲ ಅಣ್ಣ ಎಂದವನ ಮನದಲ್ಲಿ ಮೂಡಿತು ಅಮೃತಾಳ ಚಿತ್ರ. ಭಾರ್ಗವ್ ಮಾತನಾಡದೆ ತನ್ನ ಮೈಯಲ್ಲಿನ ನೀರು ಕೊಡವಿದ. ನಿನಗೇನಾದರೂ ಆ ಥರ ಹುಡುಗಿ ಇದ್ದಾರಾ ಅಣ್ಣ? ಮರು ಪ್ರಶ್ನಿಸಿದ ಅವ. ಆ ಥರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಲವ್ ಅನ್ನೋ ವಿಷಯದಲ್ಲಿ ಈ ಭಾರ್ಗವ್ ತಲೆ ಹಾಕೋದಿಲ್ಲ. ಈ ಲವ್ ಆಲ್ರೆಡಿ ನನ್ನನ್ನು ವಿಲನ್ ಮಾಡಿದೆ ಅಮ್ಮನ ಮುಂದೆ, ಮತ್ತೆ ಅದರ ಸಹವಾಸಕ್ಕೆ ಹೋಗೋದಿಲ್ಲ ನಾನು ಎಂದವನಿಗೆ ಗೊತ್ತಿಲ್ಲ ಮುಂದಿನ ದಿನಗಳು. ಅಣ್ಣ, ನಮ್ಮಿಬ್ಬರಿಗೂ ಹೆಂಡತಿಯಾಗಿ ಬರೋರು ಹೇಗಿರ್ತಾರೋ ಗೊತ್ತಿಲ್ಲ. ಅವರು ಹೇಗೇ ಇದ್ದರೂ ನಮ್ಮಿಬ್ಬರ ಈ ಅಣ್ಣ ತಮ್ಮ ಪ್ರೀತಿ ಬದಲಾಗೋದಿಲ್ಲ ತಾನೆ? ಕೇಳಿದ ಆಯುಷ್ ಅವನತ್ತ ತಿರುಗಿಸಿ. ಭಾರ್ಗವನಂತೆ ಮೊಂಡ ಅಲ್ಲ ಅವ, ಭಾವಜೀವಿ.
ನೋ, ನೆವರ್. ಅಮ್ಮನ ಹೊಟ್ಟೆಯಲ್ಲಿದ್ದಾಗಲೇ ಒಟ್ಟಿಗೆ ಬೆಳೆದವರು ನಾವು. ಉಸಿರಿರೋವರೆಗೂ ಒಟ್ಟಿಗೇ ಇರ್ತೀವಿ. ಅಕಸ್ಮಾತ್ ನಮಗೆ ಹೆಂಡತಿ ಆಗಿ ಬರೋರು ಏನಾದರೂ ನಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ ನೋಡಿದ್ರೆ ಅವರೇ ಈ ಮನೆಯಿಂದ ದೂರ ಆಗ್ತಾರೆ ಎಂದ ಭಾರ್ಗವ್. ಆಯುಷ್ ನಕ್ಕ. ಅವರಿಬ್ಬರ ಈ ಚಂದದ ಮಾತುಗಳು ಬಾಗಿಲಲ್ಲಿ ನಿಂತು ಕೇಳಿಸಿಕೊಂಡ ಶರಾವತಿಯವರ ಮನಸ್ಸಿಗೆ ನೆಮ್ಮದಿ ಕೊಟ್ಟಿದ್ದವು ಅವರಿಬ್ಬರ ಕೊನೆಯ ಮಾತುಗಳಲ್ಲಿ ಬಂದು ನಿಂತಿದ್ದವರಲ್ಲಿ. ಅವರಿಬ್ಬರ ಆ ಬಾಂಧವ್ಯ ಸದಾ ಹೀಗೇ ಇರಲಿ ಎಂದು ಹರಸಿತ್ತು ಅವರ ಮನ. ಆ ದಿನ ತನ್ನಿಂದ ಆದಷ್ಟು ಕೆಲಸ ಮುಗಿಸಿ ಸಂಜೆಯ ಹೊತ್ತಿಗೆ ಭಾರ್ಗವ್ ಹೇಳಿದಂತೆಯೇ ಸ್ಯಾಂಪಲ್ ಬಾಕ್ಸ್ ರೆಡಿ ಮಾಡಿ ಅವನ ಆಫೀಸಿಗೆ ಬಂದಿದ್ದಳು ಪೂರ್ಣ ಅವನಿಗೆ ತೋರಿಸಲೆಂದೇ. ರಿಸೆಪ್ಷನಿಸ್ಟ್ಗೆ ಭಾರ್ಗವ್ನನ್ನು ಭೇಟಿ ಮಾಡಲು ಕೇಳಿದಾಗ ಅವಳು ಅವನಿಗೆ ಕರೆ ಮಾಡಿ ಕೇಳಿ ಇವಳಿಗೆ ಹೋಗೆಂದು ಹೇಳಿದ್ದಳು. ಇಲ್ಲಿ ಏನು ನಾಟಕ ಶುರು ಮಾಡ್ತಾನೋ ಈ ಅಹಂಕಾರಿ ಎಂದು ಗೊಣಗುತ್ತಲೇ ಅವನ ಚೇಂಬರಿನ ಮೆಟ್ಟಿಲು ಹತ್ತಿ ಬಂದಳು ಹುಡುಗಿ. ಈಗವಳಿಗೆ ಮೊದಲಿನಷ್ಟು ಭಯವಿಲ್ಲ ಅವನನ್ನು ಭೇಟಿಯಾಗಲು. ಆದರೆ ಅವನ ಅಹಂಕಾರದ ಪರಿಚಯ ಸರಿಯಾಗಿ ಆಗಿತ್ತವಳಿಗೆ. ಅವನ ಚೇಂಬರಿನ ಮುಂದೆ ಬಂದವಳೇ ಬಾಗಿಲು ದೂಡಿ ಒಳಬಂದಳು. ಲ್ಯಾಪ್ಟಾಪ್ ಮೇಲೆ ಬೆರಳಾಡಿಸುತ್ತಿದ್ದವ ಅವಳನ್ನು ನೋಡುತ್ತಲೇ ಕೆಲಸ ನಿಲ್ಲಿಸಿದ. ಕೆಂಪು ಬಣ್ಣದ ಕುರ್ತಾ, ಕಪ್ಪು ಬಣ್ಣದ ಡೊಗಳೆ ಪ್ಯಾಂಟ್ ತೊಟ್ಟಿದ್ದಳು. ಅವಳ ಕೊರಳಿಗೆ ಕಪ್ಪು ಬಣ್ಣದ ದುಪ್ಪಟ್ಟ ಸುತ್ತಿಕೊಂಡಿತ್ತು. ಅವಳ ಉದ್ದದ ಕೂದಲು ಜಡೆಯಲ್ಲಿ ಬಿಗಿಯದೆ ತುದಿಯಲ್ಲಿ ಒಂದು ಸುತ್ತಿನ ರಬ್ಬರಿನಲ್ಲಿ ಬಂದಿಯಾಗಿದ್ದವು. ಅವಳ ಮುಂಗುರುಳು ಕಿವಿಯ ಹಿಂದೆ ಅವಿತು ಕುಳಿತುಕೊಳ್ಳಲು ಹಠ ಮಾಡುತ್ತಿತ್ತು. ಅವಳ ದುಂಡನೆಯ ಕಣ್ಣುಗಳು ಅವನನ್ನೇ ನೋಡುತ್ತಿದ್ದರೆ ತುಟಿಗಳು ಮಾತನಾಡಲು ಹಾತೊರೆಯುತ್ತಿದ್ದವು. ಕೈಗಳಲ್ಲಿ ಸ್ವೀಟ್ ಡಬ್ಬಿ ಹಿಡಿದು ನಿಂತವಳನ್ನು ನೋಡುತ್ತಲೇ ಇದ್ದ ಭಾರ್ಗವ್ ಅದೇಕೋ, ಅವಳು ಅವನಿಷ್ಟದ ಕಪ್ಪು ಬಣ್ಣ ತೊಟ್ಟಿದ್ದರಿಂದಲೋ ಏನೋ ಅಂದು ಅವಳು ಅವನಿಗೆ ವಿಶೇಷವಾಗಿ ಕಂಡಳು ಪೂರ್ಣ. ಹಲೋ, ಮೈಸೂರಿನ ಕಿಂಗ್ ಅನ್ಕೊಂಡಿರೋ ಭಾರ್ಗವ್ ಶರ್ಮಾ ಅವನ ಮುಂದೆ ಅತ್ತಿತ್ತ ಕೈ ಆಡಿಸುತ್ತ ಕರೆದಳು. ತಕ್ಷಣ ಎಚ್ಚೆತ್ತವ ಪಟಪಟನೆ ಕಣ್ರೆಪ್ಪೆ ಬಡಿದ. ಎಲ್ಲಿದ್ದೀರಾ ಸರ್ ಎಂದಳು ನಾಟಕೀಯವಾಗಿ ಕೈಸನ್ನೆ ಮಾಡಿ ಕೇಳುತ್ತ. ಯಾಕೆ, ನೀನು ಎಲ್ಲಿಗೆ ಬಂದಿದ್ದೀಯಾ ಅಂತ ನಿನಗೆ ಗೊತ್ತಿಲ್ವಾ ಕೇಳಿದವ ಚೇರಿಗೆ ತಲೆ ಆನಿಸಿ ಕುಳಿತ ಅವಳನ್ನೇ ನೋಡುತ್ತ. ಗೊತ್ತು, ಶರ್ಮಾ ಅಂತ ದೊಡ್ಡದಾಗಿ ಬೋರ್ಡ್ನ ಓದ್ಕೊಂಡೇ ಒಳಗಡೆ ಬಂದಿದ್ದೀನಿ ಎಂದಳು ಕಣ್ತೇಲಿಸುತ್ತ. ಇದೇ ಶರ್ಮಾನೇ ನಿನಗೆ ಆರ್ಡರ್ ಕೊಟ್ಟಿರೋದು, ಕಸ್ಟಮರ್ ದೇವರಿದ್ದಾಗೆ ಕಣೇ ಶುಗರ್ಲೆಸ್ ಎಂದ ಅವಳಿಗೆ ಬುದ್ಧಿ ಹೇಳುವಂತೆ. ಗೊತ್ತು, ಆದರೆ ಏನು ಮಾಡೋದು, ಆ ದೇವ್ರ ರೂಪದಲ್ಲಿ ದೆವ್ವ ಗಂಟು ಬಿದ್ದಿದೆ ನನಗೆ ಎಂದಳು ಬೇಸರ ತೋರುವಂತೆ ಮುಖ ಮಾಡಿ. ಯಾಕೆ, ಹೇಗೆ ಕಾಣ್ತಿದೆ ಮೈಗೆ, ಹುಷಾರಾಗಿದೆಯಾ ತಾನೇ, ಯಾರನ್ನೇ ದೆವ್ವ ಅಂತಿದೀಯಾ ಗದರಿದ. ನಿನಗೆ ಅಲ್ಲಪ್ಪ ಎಂದಳು ಕೈಯಿಂದ ಕೆನ್ನೆಯನ್ನು ತಟ್ಟುತ್ತ. ನಾಟಕ ಅವಳದ್ದು. ಗೊತ್ತು ಕಣೆ ನನಗೆ ಎಲ್ಲ ಎಂದ. ಸ್ಯಾಂಪಲ್ ಸ್ವೀಟ್ ಬಾಕ್ಸ್ ತರೋದಕ್ಕೆ ಹೇಳಿದ್ದೆ, ತಂದಿದ್ದೀನಿ ನೋಡು ಎಂದಳು ಅವನ ಮುಂದೆ ಸ್ವೀಟ್ ಬಾಕ್ಸ್ ಇಟ್ಟು. ಅದನ್ನು ಕಂಡವ ಇವತ್ತು ಸಾರಿ ಕೇಳೋ ಹಾಗೆ ಮಾಡ್ತೀನಿ ನಿನಗೆ ಮನದಲ್ಲೇ ಎಂದುಕೊಂಡು ಮೇಲೆದ್ದು ಅವಳ ಮುಂದೆ ಬಂದು ಅದೇ ಟೇಬಲ್ ಮೇಲೆ ಕುಳಿತ.
ಪೂರ್ಣ ಎರಡು ಹೆಜ್ಜೆ ಹಿಂದೆ ಸರಿದು ನಿಂತಳು. ಅವ ತನ್ನ ಎಡಗಾಲನ್ನು ಚೇರ್ ಮೇಲಿಟ್ಟು ಟೇಬಲ್ ಮೇಲಿದ್ದ ಲಡ್ಡು ಬಾಕ್ಸ್ ಹಿಡಿದ. ಎಡಗೈಯಲ್ಲಿ ಲಡ್ಡು ತೆಗೆದು ಬಾಯಿಗಿಡುವ ಮೊದಲೇ ಕಿಸಕ್ಕನೆ ನಕ್ಕು ಬಿಟ್ಟಳು ಪೂರ್ಣ ಏನೋ ನೆನಪಾಗಿ. ಅವಳ ನಗು ಕಂಡವ ಯಾಕೆ ನಗ್ತಿದೀಯಾ? ಕೇಳಿದ ಒರಟಾಗಿ. ಇಲ್ವಲ್ಲ, ನಾನೇನೂ ನಗ್ತಿಲ್ಲ ಸುಳ್ಳಾಡಿದಳು ಬಾಯಿಗೆ ಕೈ ಅಡ್ಡ ಇಟ್ಟು. ಸುಳ್ಳು ಹೇಳ್ಬೇಡ, ನಾನ್ ನೋಡ್ದೆ, ಹೇಳು ಯಾಕೆ ನಗ್ತಿದೀಯಾ? ಕೇಳಿದವನಿಗೆ ಅವಳು ನಕ್ಕಿದ್ದರ ಕಾರಣ ಬೇಕಿತ್ತು. ಲಡ್ಡು ಭಾರ್ಗವ್ ಶರ್ಮಾ. ಸಣ್ಣದಾಗಿ ಎಂದವಳು ನಕ್ಕು ಬಿಟ್ಟಳು ಮತ್ತೆ. ಕೈಯಲ್ಲಿ ಹಿಡಿದಿದ್ದ ಲಡ್ಡು ಬಾಕ್ಸ್ನಲ್ಲಿಟ್ಟು ಕೆಳಗಿಳಿದು ಅವಳ ಮುಂದೆ ಬಂದವನೇ ಏಯ್ ಶುಗರ್ಲೆಸ್, ನಿನ್ನೆನೇ ಹೇಳಿದೀನಿ ತಾನೆ ಹಾಗೆ ಕರೀಬೇಡ ಅಂತ ಎಂದ ಉರಿಯುತ್ತ. ನೀನು ಶುಗರ್ಲೆಸ್ ಅಂತೀಯ ನನಗೆ, ನಾನು ನಿನಗೆ ಲಡ್ಡು ಎನ್ನುತ್ತಿದ್ದವಳ ಬಾಯಿಯ ಮೇಲೆ ಕೈಯಿಟ್ಟ ತಕ್ಷಣ ಮುಂದೆ ಅವಳು ತನ್ನ ಹೆಸರು ಹೇಳದಂತೆ. ಅವಳ ಕಣ್ಣರಳಿದವು. ಅವ ಅವಳನ್ನೇ ದಿಟ್ಟಿಸಿದ. ಅವನ ಆ ಚೂಪು ನೋಟ ಅವಳ ಬೆಚ್ಚುವ ನೋಟದಲ್ಲಿ ಬೆರೆತಿತ್ತು. ಕ್ಷಣ ಇಬ್ಬರೂ ನೋಟದಲ್ಲೇ ಬಂದಿಯಾಗಿದ್ದರು. ಇನ್ನೊಂದ್ಸರಿ ಹಾಗೆ ಕರೆದ್ರೆ ಎಚ್ಚರಿಸಿದ ಗಟ್ಟಿಯ ಧ್ವನಿಯಲ್ಲಿ. ಮೊದಲೇ ತಾಳ್ಮೆ ಇಲ್ಲದವ ಅವಳು ಕರೆಯುವ ತನ್ನ ಹೆಸರಿಗೆ ರೇಗಿತ್ತವನಿಗೆ ಆಗಲೇ. ಅವನ ಎಚ್ಚರಿಕೆ ಕೇಳಿದವಳು ತನ್ನ ಬಾಯಿಯ ಮೇಲಿದ್ದ ಅವನ ಕೈ ಕಿತ್ತೆಸೆದು ನೀನು ನನ್ನ ಶುಗರ್ಲೆಸ್ ಅಂತ ಕರೀಬೇಡ ಹಾಗಾದ್ರೆ ಎಂದಳು ಧ್ವನಿ ಜೋರು ಮಾಡಿ. ಇದು ಆಫೀಸ್ ಕಣೇ, ಯಾಕೆ ಚೀರ್ತಿದ್ಯಾ? ನಿನ್ನ ಧ್ವನಿ ಕೇಳಿ ನನ್ನ ಸ್ಟಾಫ್ ಏನಾಯ್ತೋ ಅಂತ ಅನ್ಕೋತಾರೆ ಎಂದ ಗಾಜಿನ ಕಿಟಕಿಯಿಂದ ಹೊರನೋಡುತ್ತ. ಅಂದಮೇಲೆ ನೀನು ನನ್ನನ್ನು ಕೆಣಕಬೇಡ ಎಂದಳು ಕೊಂಚ ಧ್ವನಿ ಇಳಿಸಿ. ನಾನಾ ನಿನ್ನನ್ನು ಕೆಣಕೋದು? ನೀನು ನೀನು ಕಣೇ ಯಾವಾಗಲೂ ನನಗೆ ತಲೆ ತಿನ್ನೋದು, ನನ್ನನ್ನು ಕೆಣಕೋದು ಎಂದ. ಈಗ ಈ ಮಾತೆಲ್ಲ ಬಿಟ್ಟು ಸ್ವೀಟ್ ಟೇಸ್ಟ್ ಮಾಡ್ತೀಯಾ? ನನಗೆ ಮಾಡೋದಕ್ಕೆ ತುಂಬ ಕೆಲಸ ಇದೆ ಎಂದಳು ಮುಖ ಗಂಟಿಕ್ಕಿ. ನಿನಗಷ್ಟೇ ಅಲ್ಲ, ನನಗೂ ತುಂಬ ಕೆಲಸ ಇದೆ ಎಂದವ ಎರಡು ಹೆಜ್ಜೆ ಹಿಂದೆ ಬಂದು ಟೇಬಲ್ ಮೇಲಿದ್ದ ಲಡ್ಡು ಬಾಕ್ಸ್ ಹಿಡಿದು ಶುಗರ್ಲೆಸ್ ಲಡ್ಡು ಅಲ್ಲ ತಾನೇ ಇದು ಎಂದ ಛೇಡಿಸಿ. ತಿಂದಾದ್ಮೇಲೆ ಹೇಳು ಎಂದಳು. ಅವಳನ್ನೊಮ್ಮೆ ನೋಡಿದವ ಬಾಕ್ಸ್ನಲ್ಲಿದ್ದ ಲಡ್ಡು ಹಿಡಿಯುವ ಮೊದಲೇ ಬಾಕ್ಸನ್ನು ಒಮ್ಮೆ ಗಮನಿಸಿದ ಸುತ್ತಲೂ ತಿರುಗಿಸುತ್ತ. ಈ ಬಾಕ್ಸ್ ಸ್ವಲ್ಪ ದೊಡ್ಡದಾಯ್ತು ಬೇಕೆಂದೇ ಎಂದ. ನಿನಗೆ ಲಡ್ಡು ಟೇಸ್ಟ್ ನೋಡೋದಕ್ಕೆ ಹೇಳಿದ್ದು, ಬಾಕ್ಸ್ ಅಲ್ಲ ಎಂದಳು ಕೈಕಟ್ಟಿ ನಿಂತು. ಓರೆಗಣ್ಣಿನಿಂದ ಅವಳನ್ನೇ ನೋಡುತ್ತಾ ಲಡ್ಡು ಹಿಡಿದ ಕೈಯಲ್ಲಿ ಅದನ್ನು ತೀಕ್ಷ್ಣವಾಗಿ ದಿಟ್ಟಿಸಿದ. ಬಾಯಲ್ಲಿ ನೀರೂರಿದರು. ಈ ಲಡ್ಡೂನೂ ಚಿಕ್ಕದಾಯ್ತು. ಅಜ್ಜಿ ತರ್ತಿದ್ದ ಲಡ್ಡು ಈ ಸೈಜ್ ಇರ್ತಿರ್ಲಿಲ್ಲ. ನಿಜ ಹೇಳು, ಅಜ್ಜಿಗೆ ಕೊಟ್ಟು ಕಳಿಸ್ತಿದ್ದ ಲಡ್ಡು ಯಾವ ಅಂಗಡಿದು? ಕೆಣಕುತ್ತಿದ್ದ ತಾನೇ. ಅಜ್ಜಿಗೆ ನಾನೇ ನನ್ನ ಕೈಯಾರೆ ಮಾಡಿದ ಲಡ್ಡುನೇ ಕೊಟ್ಟು ಕಳಿಸ್ತಿದ್ದೆ. ನಾನು ಮಾಡೋ ಲಡ್ಡು ಸೈಜ್ ಹೇಗಿದೆಯೋ ಹಾಗೇ ಇದೆ. ಬೇಕಾದರೆ ಚೆಕ್ ಮಾಡು ಮನೆಗೆ ಹೋಗಿ ಮೊನ್ನೆ ಕೊಟ್ಟಿದ್ದ ಲಡ್ಡು ಇದ್ದರೆ. ಯಾರಿಗೊತ್ತು ಅದನ್ನು ಒಂದಾದರೂ ಉಳಿಸಿದೆಯೋ ಅಥವಾ ಎಲ್ಲಾನು ತಿಂದು ಖಾಲಿ ಮಾಡಿದೆಯೋ ಭುಜದ ಮೇಲಿನ ದುಪ್ಪಟ್ಟ ಸರಿ ಮಾಡಿಕೊಳ್ಳುತ್ತಾ ಎತ್ತಲು ನೋಡುತ್ತಾ ಎಂದಳು ಅವನನ್ನು ಛೇಡಿಸಿ. ಅವನಿಗೆ ಲಡ್ಡು ಎಂದರೆ ಇಷ್ಟ ಎನ್ನುವ ಸತ್ಯವೇ ಅವಳಿಗೆ ಆಡಿಕೊಳ್ಳಲು ಸಿಕ್ಕಿತ್ತು.
ಜಾಸ್ತಿ ಆಯ್ತು ಕಣೆ ನಿನ್ನ ಮಾತು. ಸಾರಿನೂ ಕೇಳದೆ ನನ್ನನ್ನು ತುಂಬ ಕೆಣಕ್ತಿದೀಯ ನೀನು ಎಂದ ರೇಗುವಂತೆ. ನೀನು ಅಷ್ಟೇ, ನನಗೆ ಸಾರಿ ಕೇಳದೆ ತುಂಬ ಕೆಣಕ್ತಿದೀಯ. ಹೌದಾ ಎಂದವ ಕೈಯಲ್ಲಿದ್ದ ಲಡ್ಡುವನ್ನು ಮತ್ತೆ ಬಾಕ್ಸ್ನಲ್ಲಿಟ್ಟು, ಈಗ ನೀನು ಇಷ್ಟು ದಿನ ನನ್ನ ಜೊತೆ ನಡ್ಕೊಂಡಿದ್ದಕ್ಕೆಲ್ಲ ಸಾರಿ ಕೇಳಿದ್ರೇನೆ ನಾನು ಈ ಲಡ್ಡುನ ಅಪ್ರೂವ್ ಮಾಡೋದು ಎಂದ ಅವಳನ್ನೇ ನೋಡುತ್ತಾ. ಈ ಥರ ಮಾಡೋದಿದ್ರೆ ನಾನು ನಿನ್ನೆನೇ ಹೇಳಿದ್ದೀನಿ ನನಗೆ ಈ ನಿನ್ನ ಆಫರ್ ಏನೂ ಬೇಡ ಅಂತ ಎಂದಳು ಗೊಂದಲಕ್ಕೆ ಬಿದ್ದು. ಅವ ತನ್ನ ಹಠ ಸಾಧಿಸಲು ಏನು ಬೇಕಾದರೂ ಮಾಡುವನಲ್ಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.